ನಮಸ್ಕಾರ ಫ್ರೆಂಡ್ಸ್, ಜೋಳ ರೊಟ್ಟಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಜೋಳ ರೊಟ್ಟಿ ತುಂಬ ತುಂಬ ಈಸಿಯಾಗಿ ಮಾಡ್ಬೋದು. ಬಿಸಿನೀರು ಹಾಕಿ ಕಲಸಿದ್ರೆ ಹಿಟ್ಟು ಚೆನ್ನಾಗಿ ಮಿದುವಾಗಿ ಬರುತ್ತೆ. ಜೋಳದ ಹಿಟ್ಟು ಒಂದು ಸ್ವಲ್ಪ ಬಿಸಿನೀರು ಹಾಕಿ ಕಲಸಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಿಸಿನೀರು ಹಾಕಿ ಚೆನ್ನಾಗಿ ಮಿದಿಬೇಕು ಹಿಟ್ಟು. ಹಿಟ್ಟು ಎಷ್ಟು ಮಿದಿತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ತೆಳುವಾಗಿ ಕೈಯಿಂದನೇ ತಟ್ಬೋದು. ಚಪಾತಿ ಥರ ಲಟ್ಟಿಸಿ ಮಾಡಿದ್ರೆ ಟೇಸ್ಟಿ ಇರೋಲ್ಲ. ಎಲ್ಲ ಲಟಾಸಿನ ಮಾಡ್ತಾಯಿದ್ದಾರೆ ಇವಾಗ, ಅದರಲ್ಲಿ ಟೇಸ್ಟಿನೇ ಇರೋಲ್ಲ. ಈ ಥರ ತಟ್ಟಿ ಮಾಡಿರೋ ರೊಟ್ಟಿನೇ ತುಂಬ ಟೇಸ್ಟಿಯಾಗಿರುತ್ತೆ. ಕೈಯಿಂದ ತಟ್ಟಿರೋದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಲಟ್ಟಿಸಿರೋದು ಏನು ಚೆನ್ನಾಗಿರಲ್ಲ, ಟೇಸ್ಟಿನೂ ಇರೋಲ್ಲ. ಈ ಥರ ಚೆನ್ನಾಗಿ ಮಿದಿಬೇಕು ಹಿಟ್ಟು. ಚೆನ್ನಾಗಿ ಮಿದ್ದಿದೆ ಹಿಟ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಎಷ್ಟು ಮಿದಿತೀರೋ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿ ಇರುತ್ತೆ ರೊಟ್ಟಿನ. ನೋಡಿ, ಈ ಥರ ಬಿಸಿನೀರು ಹಾಕಿ ಕಲಸಿದ್ರೇ ಹಿಂಗಾಗುತ್ತೆ. ತಣ್ಣೀರು ಹಾಕಿ ಕಲಸಿದ್ರೆ ಚೆನ್ನಾಗಿರಲ್ಲ ಹಿಟ್ಟು. ರೊಟ್ಟಿ ಮಾಡೋದು ತುಂಬ ಕಷ್ಟ ಅದು. ಬಿಸಿನೀರು ಹಾಕಿ ಕಲಸಿದ್ರೆ ಹಿಂಗಾಗುತ್ತೆ ಹಿಟ್ಟು. ಚೆನ್ನಾಗಿ ಬಿಸಿನೀರು ಹಾಕಿ ಕಲಸಿದ್ರೆ ಈ ಥರ ಆಗುತ್ತೆ ನೋಡಿ ಹಿಟ್ಟು. ತುಂಬ ಸ್ಮೂತಾಗಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಹಿಟ್ಟು. ಎಷ್ಟು ಮಿದಿತೀರ ಇವಾಗೂ ಈ ಥರ ಆದ್ರೂ ಇನ್ನೊಂದು ಸ್ವಲ್ಪ ಮಿದಿಬೇಕು. ಮಿದ್ದಿ ಮಿದ್ದಿ ರೊಟ್ಟಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಹಿಂಗೆ ಮಿದಿತಾನೆ ಇರಬೇಕು ರೊಟ್ಟಿ. ಅದು ಹಿಟ್ಟು ನೀಟಾಗಿ ಮೃದು ಆಗೋವರೆಗೂ ಮಿದ್ದಿ ರೊಟ್ಟಿ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ರೊಟ್ಟಿ. ಲಟ್ಸಿರೋದಾಗಲಿ ಅದು ದಪ್ಪ ದಪ್ಪ ಕೈಯಿಂದನೇ ತಟ್ತಾರೆ, ಆ ಥರ ಎಲ್ಲ ಮಾಡಬಾರ್ದು. ಈ ಥರ ನಾನು ಕಲ್ ಮೇಲೆ ತಟ್ತಾ ಇದ್ದೀನಲ್ಲ, ಆ ಥರ ತಟ್ಟಿ ರೊಟ್ಟಿನೇ ಟೇಸ್ಟಿಯಾಗಿರುತ್ತೆ ನೋಡಿ. ಹೇಗೆ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲರೂ ಲಟಾಸಿನ ಮಾಡ್ತಾಯಿದ್ದಾರೆ. ಲಟಾಸಿ ಮಾಡಿದ್ರೆ ಟೇಸ್ಟಿನೂ ಇರೋಲ್ಲ, ರೊಟ್ಟಿ ಒಂಥರ ಚಪಾತಿ ಥರ ಆಗೋಗುತ್ತೆ ಅದು. ಎಷ್ಟು ಮೃದುವಾಗಿ ರೊಟ್ಟಿ ಬರುತ್ತೆ ನೋಡಿ. ತಟ್ಟಿ ಮಾಡಿದ್ರೆ ಟೇಸ್ಟಿನೂ ಇರುತ್ತೆ, ಬೇಗ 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 ಬೇಗನೂ ಆಗುತ್ತೆ. ಲಟ್ಸಿರೋದು ನನಗೆ ಯಾಕೋ ಅದು ಟೇಸ್ಟಿನೂ ಅನಿಸಲ್ಲ, ಬೇಗನೂ ಆಗೋಲ್ಲ. ಎಷ್ಟು ಟೇಸ್ಟಿ, ಆಮೇಲೆ ಎಷ್ಟು ಬೇಗ ಆಗಬೇಕು, ಎಷ್ಟು ಹಿಟ್ಟು ಎಷ್ಟು ಸ್ಮೂತಾಗಿರಬೇಕು ಅಂತ ನೋಡಿ. ಈ ಥರ ಎಲ್ಲ ಮಾಡಬೇಕು ಜೋಳದ ರೊಟ್ಟಿ. ಜೋಳದ ರೊಟ್ಟಿಗೆ ಮೇನ್ ಬೇಕಾಗಿರೋದು ಬಿಸಿ ನೀರು. ಬಿಸಿನೀರು ಹಾಕಿ ಹಿಟ್ಟು ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ರೊಟ್ಟಿ ಜೊತೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ ಇವತ್ತು. ರೊಟ್ಟಿ ಬೆಂಡೆಕಾಯಿ ಪಲ್ಯ ನೋಡಿ. ರೊಟ್ಟಿ ಹಾಕ್ತೀನಿ, ನೀರು ಹಚ್ಬೇಕು. ಬಟ್ಟೆ ತೊಗೊಂಡು ನೀರು ಹಚ್ಚಿದ್ರೆ ಎಣ್ಣೆ ಎಲ್ಲ ಯೂಸ್ ಮಾಡೋಂಗಿಲ್ಲ ನಾವು. ಉಪ್ಪು ಕೂಡ ಹಾಕಲ್ಲ ರೊಟ್ಟಿಗೆ. ರೊಟ್ಟಿಗೆ ಉಪ್ಪೆಲ್ಲ ಹಾಕಲ್ಲ ನಾವು. ಒಂದೊಂದು ಕಡೆ ಹಾಕ್ತಾರಂತೆ ಒಬ್ಬೊಬ್ಬರು, ನಾವು ಉಪ್ಪು ಹಾಕಲ್ಲ ರೊಟ್ಟಿಗೆ. ನೀರು ಹಚ್ಬಿಟ್ಟು ರೊಟ್ಟಿ ಮಾಡೋದು, ಎಣ್ಣೆ ಎಲ್ಲ ಯೂಸ್ ಮಾಡೋಂಗಿಲ್ಲ ನೋಡಿ. ಮತ್ತೆ ಮಿದಿಬೇಕು ಅದು. ಮತ್ತೆ ಮಿದ್ಬಿಟ್ಟು ನೋಡಿ, ಈ ಥರ ತೊಗೊಂಡು ತಟ್ಟಿದ್ರೆ ಬೇಗ ಆಗಿಬಿಡುತ್ತೆ.
ಲಟ್ಟಸಿದ್ರೆ ಒಂಥರ ಚಪಾತಿ ಥರ ಆಗ್ಬಿಡುತ್ತೆ, ಸ್ಮೂತಾಗಿ ಬರೋದೇ ಇಲ್ಲ ರೊಟ್ಟಿ. ಅದು ರಬ್ಬರ್ ತಿಂದಂಗೆ ಆಗ್ಬಿಡುತ್ತೆ ಲಟ್ಟಿಸಿದ್ರೆ. ರೊಟ್ಟಿ ಈ ಥರ ರೊಟ್ಟಿ ಇದ್ದರೆ ಒಂದು ವಾರ ಇಟ್ಟರೂ ಕೆಡಲ್ಲ ಅದು. ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ, ಜೋಳ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಸುಮ್ಮನೆ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಖಾರ ಉಪ್ಪು ಎಲ್ಲ ಗುರೆಳ್ಳು ಪುಡಿ ಶೇಂಗಾ ಪುಡಿ ಎಲ್ಲ ಹಾಕಿ ಬೆಂಡೆಕಾಯಿ ಪಲ್ಯ, ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ ತಿಂದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರಿಬೇಕು. ಹುರಿದ್ಬಿಟ್ಟು ಖಾರ ಉಪ್ಪು ಆಮೇಲೆ ಹಾಕಬೇಕು. ಹುರಿಯೋ ಟೈಮಲ್ಲಿ ಉಪ್ಪು ಖಾರ ಹಾಕಿದ್ರೆ ಚೆನ್ನಾಗಿರಲ್ಲ. ಹುರಿದಾದ್ಮೇಲೆ ಉಪ್ಪು ಖಾರ ಹಾಕಿ ತಿರುಗಿಟ್ಟಿದ್ದೀನಿ ನೋಡಿ, ಹುರಿದಾಗಿದೆ. ಇವಾಗ ನೋಡಿ ಉಪ್ಪು ಖಾರ ಅರಿಶಿಣ ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಶೇಂಗಾ ಪುಡಿ ಉದುರಿಸ್ತೀನಿ ನೋಡಿ. ಇವಾಗ ಶೇಂಗಾ ಪುಡಿ, ಗುರೆಳ್ಳು ಪುಡಿ ಆಮೇಲೆ ಉದುರಿಸ್ಬಿಟ್ಟು ಅಷ್ಟೇ. ಇವಾಗೇನು ಬೇಯಿಸ್ಬಾರ್ದು, ಅದು ಹುರಿಬಾರ್ದು. ಖಾರ ಉಪ್ಪು ಹಾಕಿದ್ಮೇಲೆ ಹುರಿದ್ರೆ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಖಾರ ಹಿಂಡಿ ಶೇಂಗಾ ಪುಡಿ ಹಾಕಿದ್ರೆ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಮೊಸರು ಖಾರ ಹುಳಿ ಶೇಂಗಾ ಚಟ್ನಿ ತಿಂದರೆ, ಶೇಂಗಾ ಚಟ್ನಿ ಮತ್ತು ಮೊಸರು, ಬೆಂಡೆಕಾಯಿ ಪಲ್ಯ, ರೊಟ್ಟಿ ಸೂಪರಾಗಿರುತ್ತೆ ನೋಡಿ. ರೊಟ್ಟಿ ಈ ಥರ ರೊಟ್ಟಿ ಮಾಡಿಟ್ರೆ ಒಂದು ವಾರ ಕೂಡ ಕೆಡಲ್ಲ ಅದು ರೊಟ್ಟಿ. ರೊಟ್ಟಿ ಬೆಂಡೆಕಾಯಿ ಪಲ್ಯ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. Thank you.